ಮೂರನೆಯ ದಿನಕ್ಕೆ ಕಾಲಿಟ್ಟ ಗ್ರಾಮ ಆಡಳಿತ ಅಧಿಕಾರಿ ಅನಿರ್ದಿಷ್ಟಾವಧಿ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಮನವಿ ಸ್ವೀಕರಿಸಿದ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಧರಣಿ ಕುಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ಪೀಠೋಪಕರಣ, ಅಂತರ ಜಿಲ್ಲಾ ವರ್ಗಾವಣೆ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ. ಎರಡನೇ ಹಂತದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳು ಸೂಚಿತವಾದ ಕಟ್ಟಡ ನಿರ್ಮಿಸುವಂತೆ ಆಗ್ರಹಿಸಿ ಮತ್ತು ಕೆಲಸದ ಹೊರೆ ಕಡಿಮೆಗೊಳಿಸುವಂತೆ ಆಗ್ರಹಿಸಿ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮನವಿ. ಬೆಳಗಾವಿ ಜಿಲ್ಲೆ ರಾಯಬಾಗ ಪಟ್ಟಣದಲ್ಲಿ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆ ಸ್ಥಳಕ್ಕೆ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಿ ಅವರ ಬೇಡಿಕೆಗಳನ್ನು ಆಲಿಸಿ ತಮ್ಮ ತಂದೆ ಉಸ್ತುವಾರಿ ಸಚಿವರು ಜೊತೆಗೆ ಹಾಗೂ ಮುಖ್ಯಮಂತ್ರಿ ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದು ಈ ವಿಷಯವಾಗಿ ಮಾತನಾಡುತ್ತೇನೆ ಎಂದು ತಿಳಿಸಿದರು.
ಇಲ್ರಿ, ಬೇರೆದವ್ರು ತೊಗೋಬೇಕಲ್ಲ.
ಪ್ರತಿನಿಧಿ Lokesh Raslapure, eighty five news box Kannada.
ಹಂಗೆ ಹೇಳತ್ತಿಲ್ಲ ರೀ, ಇವರ ಮನೆಗೆ ಹೋಗಿ ಅವ್ರ ಡಾಕ್ಯುಮೆಂಟ್ಸ್ ತೊಗೊಂಡು ವಾರಸ ಮಾಡ್ಬೇಕಂತಾರೆ ರೀ. ಈಗ ಅವ್ರ ಡಾಕ್ಯುಮೆಂಟ್ಸ್ ಏನೋ ತಪ್ಪು ಕೊಡ್ಬೋದ್ರು, ಒಬ್ರಿಗೆ ಯಾರೋ ಇಬ್ಬರು ಹೆಣ್ಣು ಹೆಂಡ್ರು ಇರ್ತಾರೆ, ಇಲ್ಲಾರ ನಮ್ಮ ಸಿಸ್ಟರ್ಸ್ ಇರ್ತಾರೆ, ಬಿಟ್ಟು ಹೆಸರು ಕೊಡ್ತಿರ್ತೀವಿ ನಾವು. ನಾಳೆ ಕೋರ್ಟ್ ಕಚೇರಿಗೆ ಹೋದ್ರೆ ನಮ್ಗೆ ಬಿ ಎಗಳು ಸಫರ್ ಆಗ್ತಾರೆ. ನಾಳೆ ಇವರ ಪಾರ್ಟಿ ಆಗೋರು ರೀ, ಇವರ ಮೇನ್ ಅದನ್ನು ಪುಟಪ್ ಮಾಡಿರ್ತಾರೆ ಅಂದಾಗ ರೀ ಇಂಥದ್ದು ಐತ್ರಿ. ಸರ್ಕಾರ ಮಾತ್ರ ರೀ ಒಂದು ಅಂತರ್ಜಿಲ್ಲಾ ವರ್ಗಾವಣೆ ಒಂದು ರದ್ದು ಮಾಡ್ಯಾರ, ಸಿಕ್ಸ್ಟೀನ್ ಎ ಅಂತೇಳಿ ಒಂದು ಇದು ಮೊದಲು.
ಹೇಳ್ತೀನಿ.
ಆಮೇಲೆ ಈಗ ಗ್ರಾಮ ಲೆಕ್ಕಾಧಿಕಾರಿಗಳು ಇವರು ಸತತವಾಗಿ ಇವತ್ತು ಮೂರನೇ ದಿನ ಆ, ಕಾಲಿಟ್ಟಿದ್ದಾರೆ ಮೇಡಮ್ ಸ್ಟ್ರೈಕಿಗೆ. ಮೂರನೇ ದಿನ ಆಯ್ತು, ಆ ಎರಡನೇ ಹಂತದ ಮುಷ್ಕರ.
ಎರಡನೇ ಎರಡನೇ ಹಂತದ ಮುಷ್ಕರ ಮೇಡಮ್ ಇದು.
ಅದೇ ಅದೇ ನಾನು ಅದಕ್ಕೆ ಬಂದೆ. ಮತ್ತೆ ಎಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು ತಹಶೀಲ್ದಾರ್. ಸೊ ಬೇ ಸಾಕಷ್ಟು ಬೆಳಿಗ್ಗೆ ಅಲ್ಲಿ ಗೋಕಾಕಲ್ಲಿ ಅಲ್ಲಿಯೂ ಕೂಡ ಬಂದು ನಮಗೆ ಲೆಟ್ರ್ ಕೊಟ್ಟು ಹೋದ್ರು. ಸೊ ಅದಕ್ಕಾಗಿ ನಾವು ಆ, ತಂದೆಯವರು ಜಿಲ್ಲಾ ಮಂತ್ರಿ ಉಸ್ತುವಾರಿ ಅವ್ರಿಗೂ ಮತ್ತೆ ರೆವಿನ್ಯೂ ಮಿನಿಸ್ಟರ್ ಹಾಗೂ ಸಿ ಎಂ ಸರ್ಗೂ ಕೂಡ ನಾವು ಪತ್ರ ಬರಿತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಆಮೇಲೆ ಮೇಡಮ್ ಇನ್ನೊಂದು, ಇವರು ತಲಾಟಿಗಳು ಏನ್ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಟ್ರೈಕ್ ಮಾಡತ್ತಾರಲ್ಲ ಮೇಡಮ್, ಇದಕ್ಕಿಂತ ಪಬ್ಲಿಕ್ ಹರಾಸ್ಮೆಂಟ್ ಆಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಒಂದು ಜನನ ಹಿಡಿದು ಮರಣ ಪ್ರಮಾಣ ಪತ್ರ ಕೊಡ್ಬೇಕಂದ್ರೆ ತಲಾಟಿ ಕಡೆಯಿಂದ ಹೋಗ್ಬೇಕು ಮೇಡಮ್.
ನಾನು ಖಂಡಿತವಾಗಿ ಲೆಟ್ರ್ ಬರಿತೀನಿ, ತಂದೆಯವ್ರ ಜೊತೆ ಡಿಸ್ಕಸ್ ಮಾಡಿ ಆದಷ್ಟು ಬೇಗ ಇದಕ್ಕೆ ಸೊಲ್ಯೂಷನ್ ಕೊಡ್ಬೇಕಂತ ನಾನು.
ಸರ್, ಮೇಡಮ್, ಹದಿನೈದು ತಾರೀಕು ಒಳಗೂ ಮುಷ್ಕರ ನಾವು ಹಿಂದೆ ತಗೊಳ್ಳಲ್ಲ ಅಂತಾರೆ, ಇದ್ರ ಬಗ್ಗೆ ಏನು?
ಇಲ್ಲ, ಆದಷ್ಟು ಬೇಗ ನಾವು ಸ್ಟೇಟ್ ಲೆವೆಲ್ ನಮ್ಮದೇ ಸರ್ಕಾರ ಇದರಿಂದ ಆದಷ್ಟು ಬೇಗ ನಾವು ಇದನ್ನ ಪರಿಹಾರ ಮಾಡ್ತೀವಿ ಅಂತ ನಾನು ಹೇಳಿದೆ.
ಈಗ ನೀವು ವಿಸಿಟ್ ಮಾಡಿ ಮನವಿ ತಗೊಂಡ್ರಿ, ನಿಮ್ ನಿಮ್ ನಿಮ್ಮ ಕಡೆಯಿಂದ ಈ ಗ್ರಾಮ ಲೆಕ್ಕಾಧಿಕಾರಿಗಳು ಏನ್ ಸ್ಟ್ರೈಕ್ ಮಾಡ್ತಿದಾರಲ್ಲ ಮೇಡಮ್, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು ಈಗ ನಿಮ್ ಕಡೆಯಿಂದ?
ಎಸ್, ಅದೇ ನಾನು ಎಸ್ ಎಸ್ ಅದೇ ನಾನು ಸಿ ಎಂ ಸರ್ ಜೊತೆ ಮತ್ತೆ ರೆವಿನ್ಯೂ ರೆವಿನ್ಯೂ ಮಿನಿಸ್ಟರ್ ಹಾಗೂ ತಂದೆಯವ್ರ ಜೊತೆ ನಾನು ಡಿಸ್ಕಸ್ ಮಾಡಿ ಆದಷ್ಟು ಬೇಗ ಇದನ್ನ ಸೊಲ್ಯೂಷನ್ ಪರಿಹಾರ ಆಗ್ಬೇಕಂತ ಬೇಗನೆ, ಯಾಕಂದ್ರೆ ಆಬ್ವಿಯಸ್ಲಿ ಪಬ್ಲಿಕ್ಗೆ ತೊಂದರೆ ಆಗಬಾರ್ದು. ಸೊ ಬೇಗನೆ ಮತ್ತೆ ಕೆಲಸ ಸ್ಟಾರ್ಟ್ ಆಗ್ಬೇಕಂತ ನಾನು ನಮಗೂ ಅದೇ ಇದೆ. ಸೊ ಪಬ್ಲಿಕ್ಗೆ ಅದು ಆದಷ್ಟು ಬೇಗ ಅವರು ವರ್ಕ್ ತಮ್ಮ ಕೆಲಸಕ್ಕೆ ಬೇಗನೆ ಹೋಗ್ಬೇಕಂತ ನಾನು.
Okay, thank you.